ಈಗ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬರೋ ಚುನಾವಣೆ ಎಲ್ಲನೂ ರಾಜಕೀಯ ಪಕ್ಷಗಳು ಚುನಾವಣೆ ಆಸಕ್ತರು ಎದುರಿಸಬೇಕಾಗಿರ್ತಕ್ಕಂಥದ್ದು ಸಹಜ. ಈಗ ನಮಗೆ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಮೈಸೂರು ವಿಭಾಗದ್ದು ಜೂನ್ ಮೂರನೇ ತಾರೀಕು ನಿಗದಿಯಾಗಿದೆ, ನೋಟಿಫಿಕೇಷನ್ ಆಗಿದೆ, ನಾಮಿನೇಷನ್ ಫೈಲ್ ಮಾಡುವಂಥದ್ದು. ಸೊ ನಮ್ಮ ಜಿಲ್ಲೆಯವರೇ ಆದಂಥ ಈಗಾಗಲೇ ಮೂರು ಬಾರಿ ಸತತವಾಗಿ ಟೀಚರ್ ನಾಲ್ಕು ಬಾರಿ ನಾಲ್ಕು ಬಾರಿ ಚುನಾವಣೆ ಗೆದ್ದು ಆ ಕ್ಷೇತ್ರದಲ್ಲಿ ಭಾಳ ಯಶಸ್ವಿಯಾಗಿ ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂಥ ಮರಿತಿಬ್ಬೇಗೌಡರಿಗೆ ಮತ್ತೊಂದು ಅವಕಾಶಕ್ಕೆ ನಮ್ಮ ಪಕ್ಷ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಅದ್ರ ಪರವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ಎಲ್ಲರೂ ಒಗ್ಗಟ್ಟಾಗಿ ಸಕ್ರಿಯವಾಗಿ ಮಾಡಬೇಕು ಅಂತ ನಮ್ಮೆಲ್ಲ ಮುಖಂಡರುಗಳನ್ನ ಕೇಳಲಿಕ್ಕೋಸ್ಕರ ಒಂದು ಸಭೆ ಕರೆದಿದ್ವಿ.
ಸರ್, ನಿನ್ನೆ ಒಂದು ಸುದ್ದಿಗೋಷ್ಠಿ ಮಾಡಿದ್ರಿ ಸರ್ ಸಚಿವರೆಲ್ಲ ಸೇರಿ, ಒಕ್ಕಲಿಗ ಸಚಿವರು. ಆದ್ರೆ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ನಾನು ಸಮುದಾಯದ ರಕ್ಷಣೆ ತಗೊಳಲ್ಲ, ಆದ್ರೆ ಮ- ಏನ ಮಾನ ರಾ- ರಾಜ್ಯದ ಮಹಿಳೆಯರ ಮಾನ ಹರಾಜಾಗ್ತಂತವ್ರಿಗೆ ಸಮುದಾಯದ ರಕ್ಷಣೆ ತಗೋತಾ ಇದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಅವರು ಮತ್ತೆ
ಯಾರು ರಾಜ್ಯದ ಮಹಿಳೆಯರನ್ನ ಮರ್ಯಾದೆ ತೆಗ್ದಿರೋರು?
ನೇರವಾಗಿ ನಿಮ್ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ನಿನ್ನ ಲೆಕ್ಕದಲ್ಲಿ ಯಾರಪ್ಪ? ಅಲ್ಲಲ್ಲ, ಆಯಿತು, ಅವ್ರು ಹೇಳಿದ್ರು, ನಿಮ್ಮ ಲೆಕ್ಕದಲ್ಲಿ ಯಾರು ಅನ್ನಿಸ್ತದೆ?
ಅಲ್ಲ ಸರ್, ನಮ್ ಲೆಕ್ಕದಲ್ಲ ಸರ್, ಇವಾಗ ನಿಮ್ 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 ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್ ನಿಮ್ ಸರ್ಕಾರದ ಮೇಲೆ.
ಅಲ್ಲಲ್ಲ, ನೀನು ಒಬ್ಬ ಈ ರಾಜ್ಯದ ಪ್ರಜೆ ಅಲ್ಲ, ಮಾಧ್ಯಮ ಸ್ನೇಹಿತ ಅನ್ನೋದು ಒಂದು ಕಡೆ ಇರಲಿ, ಮಾಧ್ಯಮದವರಾಗಿ ಈ ರಾಜ್ಯದ ಅನೇಕ ಮಹಿಳೆಯರನ್ನ ಇವತ್ತು ಈ ಪರಿಸ್ಥಿತಿಗೆ ಬರಲಿಕ್ಕೆ ಕಾರಣಕರ್ತರು ಯಾರು? ದಯಮಾಡಿ ಹೇಳಿ, ಯಾರು? ಅದು ನೂರು ಜನನೋ ಐವತ್ತು ಜನನೋ ಹತ್ತು ಜನನೋ ಒಬ್ಬರೋ ಇವತ್ತು ಈ ಇನ್ಸ್ಟೆಂಟ್ ನಡೀಲಿ ನಡೆದಿರ್ತಕ್ಕಂಥದ್ದಕ್ಕೆ ಕಾರಣ ಯಾರು? ಯಾರ ಕುಟುಂಬ?
ಆರ ತಪ್ಪು ಮಾಡಿದವ್ರಿಗೆ ಕ್ರಮ ತ-
ಯಾರ ಕುಟುಂಬ?
ನಮ್ ಬೇರೆ ಬೇರೆ ಕುಟುಂಬ ಅಂತ
ಆ ಏನು ಏನು ಸಾಧನೆಗೋಸ್ಕರ ಪ್ರತಿಭಟನೆ ಮಾಡಿಸ್ತಾ ಇದ್ದಾರೆ? ಯಾವ ವಿಚಾರಕ್ಕೆ ಪ್ರತಿಭಟನೆ ನಡೀತಾ ಇದೆ? ಡೈವರ್ಟ್ ಮಾಡ್ಲಿಕ್ಕ ಅಥವಾ ಇಲ್ಲ ನಮ್ಮ ಹುಡುಗ ಮಾಡಿರೋ ಸರಿ ಇದೆ ಸಂತೋಷಕ್ಕ?
ಸಂತೋಷಕ್ಕೆ ಅವ್ರ ಮಗ ಮಾಡಿದ್ರು.
ಇಷ್ಟೂ ಜನ ಕುಟುಂಬ ಬೀದಿಗೆ ಬಂದಿದಾರಲ್ಲ, ಅವ್ರ ಕುಟುಂಬದಲ್ಲಿ ಪಕ್ಕದ ಮನೆ ಮದುವೆಗೆ ಹೋಗೋಕೆ ಯೋಚನೆ ಮಾಡುವಂಥ ಪರಿಸ್ಥಿತಿ, ಮನೆಯಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಲಿ ಇದಾರಲ್ಲ ಕುಟುಂಬ, ಅದೆಲ್ಲ ಸಾಧನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಪ್ರತಿಭಟನೆನ ಯಾವ ವಿಚಾರದಲ್ಲಿ ಪ್ರತಿಭಟನೆ ಮಾಡಬೇಕು ಅದು ಮಾಡಿದ್ರೆ ಅದಕ್ಕೆ ಅರ್ಥ ಇರ್ತದೆ. ಒಬ್ಬರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಈ ಥರ ದಿನನಿತ್ಯ ಇದನ್ನೇ ಒಂದು ಬೀದಿ ರಂಪ ಆದಿ ರಂಪ ಮಾಡ್ಕೊಂಡು ನಿಂತಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಬೇಕು. ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ನಮಗೆ ಮುಜುಗರಾಗಿ ನಿನ್ನೆ ಮಾಧ್ಯಮದಲ್ಲಿ ಹೇಳಿದ್ವಿ. ಇವತ್ತೇನೋ ನಾನು ಪವರ್ ಟಿ ವಿಲಿ ಬರ್ತಾ ನೋಡ್ತಿದ್ದೆ, ಪವರ್ ಟಿ ವಿನಲ್ಲಿ ಅವನು ಕೆಲವಾರು ಕ್ವಶನ್ ಆಗ್ತಾ ಇದ್ದ, ಹಿಂದೆ ಆರು ತಿಂಗಳಿಂದ ನೀವೇ ನನಗೆ ಮಾತಾಡಿದ್ರಿ, ಈ ವಿಚಾರ ನನಗೆ ಗೊತ್ತಿದೆ ಅಂತ ಹೇಳಿದ್ರಿ ಅಂತೆಲ್ಲ ನೋಡಿದ್ರಾ? ಪವರ್ ಟಿ ವಿಲಿ ಯಾರೋ ಇದ್ದಾರಾ?
ಸರ್, ನಮ್ದೇ ಬೇರೆ ಕುಟುಂಬ, ರೇವಣ್ಣವ್ರದೇ ಬೇರೆ ಕುಟುಂಬ ಅಂತ ಹೇಳಿದ್ರು.
ಹೌದಾ? ಹಂಗಾರೆ ಈಗ ಯಾರ ಪರ ಸ್ಟ್ರೈಕ್ ಮಾಡ್ತಾವ್ರೆ?
ಈಗ ಆ ಹೆಣ್ಣು ಮಕ್ಕಳು ಆ ಸಂತ್ರಸ್ತರ ಬಗ್ಗೆ ಇವರು ಅನು ಅನುಕಂಪ ತೋರಿಸ್ಲೇ ಇಲ್ವಲ್ಲ, ಅವ್ರಿಗೆ ಅಟ್ಲೀಸ್ಟು ನಾವು ಸಾರಿ ಕೇಳಲೇ ಇಲ್ವಲ್ಲ. ಇವರು ನಿಮಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ನಾವು ಇದ್ದೀವಿ ಅಂತ ಹೇಳಲೇ ಇಲ್ವಲ್ಲ. ನಾವು ಆ ಅನುಕಂಪನ ಇವರು ತೋರಿಸ್ಲೇ ಇಲ್ವಲ್ಲ. ಒಬ್ರಿಗೂ ಟಿ ವಿ ಮಾಧ್ಯಮದ ಮೂಲಕನೂ ಇವರು ಅವ್ರಿಗೆ ಸಾಂತ್ವನನೇ ಹೇಳಿಲ್ವಲ್ಲ, ಸಾರಿ ಕೇಳಲೇ ಇಲ್ವಲ್ಲ. ಇವರು ಹೋರಾಟ ಈಗ ಆಯಿತು, ಪ್ರಜ್ವಲ್ನ ಕರ್ಸೋದು ಜವಾಬ್ದಾರಿ ಯಾರ್ದು? ಈಗ ನೀವು ಯಾರು ಸಾಮಾನ್ಯ ಜನರ ಒಬ್ಬ ಅಕ್ಯೂಸ್ ಹೊರಗಡೆ ಹೋದರೆ ಅವ್ರ ಅಪ್ಪನ ಕರ್ಸಿ ಕೂರಿಸ್ತೀರಾ, ಅವರ ಅಣ್ಣನ ಕರ್ಸಿ ಕೂರಿಸ್ತೀರಾ ಪೊಲೀಸ್ನವರು? ಈಗ ಕುಮಾರ ಅಲ್ಲಲ್ಲ ಅಂತ ಈಗ ಇವರೇ ಹೇಳಲ್ವಾ, ಏಯ್ ಅದು ಯಾರು ಕರೀರಿ ಕರ್ಸ್ರಿ ಅಂತ ಅನ್ನಲ್ವಾ?
ಕುಮಾರಣ್ಣ ಕೂರಿಸ್ ಕುಮಾರಣ್ಣ ಕೂರಿಸ್ಬೇಕು.
ಈಗ ಇವ್ರ ಜವಾಬ್ದಾರಿ ತಗೊಂಡು ಕರ್ಸ್ಬೇಕಲ್ಲ.
ಅಂದ್ರೆ ಇವರೇ ಕಳ್ಸಿದಾರೆ ಅಂತಾರೆ ಸರ್ ಬೇರೆ ಕಡೆ.
ಯಾರ ಕಳಿಸಿರ್ಲಪ್ಪ. ಈಗ ಅವರ ಅಣ್ಣನ ಮಗ ಪ್ರಜ್ವಲ್ಲು ಸಂಬಂಧ ಇಲ್ಲ ಅಂದರೆ ಯಾರ ಪರ ಇವತ್ತು ಈ ಪ್ರತಿಭಟನೆ? ಯಾರ ಪರ ಪ್ರತಿಭಟನೆ ಮಾಡ್ತಾವ್ರೆ? ಯಾವ ಇಶ್ಯೂಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ?
ಪೆನ್ ಡ್ರೈವ್ ಹಂಚಿಕೆ ಮಾಡಿದವ್ರ ವಿರುದ್ಧ ಅಂತ ಹೇಳ್ತಾರೆ ಸರ್.
ಫಂಡ್ ಹಂಚಿಕೆ ಮಾಡಿದಾರೆ ಸರ್.
ಪೆನ್ ಡ್ರೈವ್ ಎಲ್ಲಿಂದ ಬತ್ತು? ಪೆನ್ ಡ್ರೈವ್ ಮಾಡಿದವ್ರು ಯಾರು? ರೆಕಾರ್ಡ್ ಮಾಡಿದವ್ರು ಯಾರು? ಇಷ್ಟು ಸಂತ್ರಸ್ತರ ಬೀದಿಗೆ ತಂದವ್ರು ಯಾರು? ಹಂಗಾರೆ ಅದು ಯಾವುದು ಬೇಡವಾ? ಈಗ ಯಾವ್ದಾರ ವಿಚಾರನ ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಇನ್ಯಾವುದೋ ರೀತಿನಲ್ಲಿ ಹೋದಾಗ ಅದಕ್ಕೆ ನೂರೆಂಟು ದಾರಿಗಳು ಸಿಕ್ಬಿಡ್ತವೆ, ಎಲ್ಲೆಲ್ಲೋ ಹೊರಟೋಗ್ತವೆ. ನಾವು ಅದನ್ನು ಹುಡ್ಕದ ಪ್ರಾರಂಭದಲ್ಲಿ ಈ ಇನ್ಸಿಡೆಂಟ್ ಆಯ್ತಲ್ಲ, ಇದಕ್ಕೆ ಯಾರು ಕಾರಣಕರ್ತರು? ಸೊ ರೆಕಾರ್ಡ್ ಮಾಡಿದವ್ರು ಯಾರು? ಆ ರೆಕಾರ್ಡ್ ಮಾಡಿದವರಿಂದ ಎಲ್ಲಿಗೆ ಹೋಯ್ತು? ಅವ್ಯಾವು ಬೇಡ ಅಂತಂದರೆ ಒಬ್ಬ ಏನಾರ ಚರ್ಚೆ ಆಗಿರಲಿ, ದೇವರಾಜೇಗೌಡ ಶಿವರಾಮೇಗೌಡ ಏನಾರ ಚರ್ಚೆ ಆಗಿರಲಿ, ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿಗಳವರು, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರ ಜೊತೆಗೆ ರಾಜ್ಯದ ಉಪಮುಖ್ಯಮಂತ್ರಿಗಳು. ಇವತ್ತು ಸಂತ್ರಸ್ತರಿರ್ಬೋದು, ಸಂತ್ರಸ್ತರ ಪರವಾಗಿರೋರಿರ್ಬೋದು, ಅಥವಾ ಬೇರೆ ಯಾವುದೋ ಪಬ್ಲಿಕ್ ಇಂಟ್ರೆಸ್ಟ್ ಇರೋದಿರ್ಬೋದು, ಸರ್ಕಾರದ ಮುಖ್ಯಮಂತ್ರಿ ಹತ್ರ, ಗೃಹ ಮಂತ್ರಿ ಹತ್ರ, ಉಪಮುಖ್ಯಮಂತ್ರಿ ಹತ್ರ ಹೋಗಿ ಈ ಇನ್ಸಿಡೆಂಟ್ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇದೆ ಅಥವಾ ಈ ಇನ್ಸಿಡೆಂಟನ್ನು ನಿಮಗೆ ಸರ್ಕಾರಕ್ಕೆ ಎಂಕ್ವೈರಿಗೆ ಅನುಕೂಲ ಆಗುತ್ತೆ, ಸಂತ್ರಸ್ತರಿಗೆ ಏನಾರು ಸಹಾಯ ಆಗುತ್ತೆ ಅನ್ನೋ ಚರ್ಚೆ ಮಾಡಿದ್ರು ತಾನೇ ತಪ್ಪೇನು? ತಪ್ಪೇನು ಒಂದೇ ಚರ್ಚೆ ಮಾಡಿದ್ರೆ ಅದು ಅಪರಾಧನ? ಸೊ ಮೂಲ ಈ ಇಷ್ಟೂ ಜನ ಸಂತ್ರಸ್ತರಿದ್ದಾರಲ್ಲ, ಅದು ಎಷ್ಟು ಜನ ಏನು ಅನ್ನೋದು ಎಂಕ್ವೈರಿನಲ್ಲಿ ಗೊತ್ತಾಗಬೇಕು. ಇಲ್ಲ ಯಾರು ಇದನ್ನು ರಿಲೀಸ್ ಮಾಡಿದ್ದಾರೆ, ಪ್ರಾರಂಭದಲ್ಲಿ ರೆಕಾರ್ಡ್ ಮಾಡಿದ್ದಾರೆ ಅವ್ರು ಹೇಳಬೇಕು, ಯಾರು ತಪ್ಪಿತಸ್ಥಿದ್ದಾರೆ ಅವ್ರು ಹೇಳ್ಬೇಕು, ನಾನು ಇಷ್ಟು ಜನ ಜೊತೆ ಈ ಥರ ಎಲ್ಲ ಇತ್ತು ಅಂತ. ನಮಗಂತೂ ಅದು ಗೊತ್ತಿಲ್ಲ. ಎನ್ಕ್ವೈರಿ ಆಗಂಟ ನಾವು ತಾಳ್ಮೆ ಇದ್ದೀವಿ, ಇವ್ರಿಗೆ ತಾಳ್ಮೆ ಇಲ್ಲ. ನೋಡಿ, ಇದ್ರ ಬಗ್ಗೆ ಚರ್ಚೆ ಮಾಡೋದ್ಕಿಂತ ಇವತ್ತೇನಾದರೂ ಕರ್ನಾಟಕದಲ್ಲಿ ಸ್ವತಂತ್ರ ಬಂದ ಮೇಲೆ ಒಂದಷ್ಟು ನ್ಯಾಯ ಸಿಕ್ಕಿದ್ರೆ, ಒಂದಷ್ಟು ತನಿಖೆಯಲ್ಲಿ ಏನಾದರೂ ಸತ್ಯಾಂಶ ಹೊರಗಡೆ ಬಂದಿದ್ರೆ, ಕರ್ನಾಟಕದ ತನಿಖಾ ಸಂಸ್ಥೆಯಿಂದ ಸಿ ಬಿ ಐ ಇಲ್ಲಿವರೆಗೆ ಮಾಡಿದಂಥ ಯಾವುದೇ ತನಿಖೆಯಲ್ಲೂ ಸಹ ಎಲ್ಲ ಕ್ಲೀನ್ ಚಿಟ್ ಆಗಿದ್ದಾವೆ, ಇಲ್ಲ ಮೂಲೆಗೆ ಬಿದ್ದಿದ್ದಾವೆ, ಯಾವೂ ಇಲ್ಲ. ಇವತ್ತು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಈ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಸಮರ್ಥರು ಅಂತ ಎಷ್ಟೋ ಸಾರಿ ಹೇಳೋರು. ಟಿ ವಿಲಿ ನೀವೇನಾಗುತ್ತೆ, ಬುದ್ಧಿವಂತರು ಯಾರು ಚಲುವರಾಯಸ್ವಾಮಿನೋ ರವಿನೋ ಸಿಕ್ಬಿಟ್ರೆ ಮಾತ್ರ ಹಳೇದು ಸೇರಿಸ್ಬಿಟ್ಟು ಹೊಡೆದ್ಬಿಡ್ತೀರ. ಈಗ ಎಷ್ಟೋ ಸಲ ಹೇಳೋರಲ್ಲ ಕುಮಾರಸ್ವಾಮಿಯವರು ಭಾಳ ಸಮರ್ಥರು ಅಂತ, ಅದನ್ನು ಹಾಕಿ ಕೊಡಿರಿ, ತೆಗೀರಿ, ನಿಮ್ಮ ಟಿ ವಿಲೇ ಇರ್ತದಲ್ಲ. ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಮಾತ್ರ ಪೊಲೀಸ್ ಆಫೀಸರ್ಸ್ ಸಮರ್ಥರಿದ್ದಾರೆ. ಇವತ್ತು ನಮ್ಮ ಸರ್ಕಾರ ಇದ್ದಾಗ ಪೊಲೀಸ್ ಆಫೀಸರ್ಸು ಸರಿ ಇಲ್ಲ. ಬಿಡ್ರಿ, ಅದು ಯಾಕೆ ಬೇರೆ
ಅಲ್ಲ ಅಲ್ಲ ಸರ್,
ಪದೇ ಪದೇ ಡಿ ಕೆ ಶಿವಕುಮಾರ್ ಸರ್ ಪದೇ ಪದೇ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಟಾರ್ಗೆಟ್ ಆಗ್ತಾ ಇದಾರೆ ಸರ್?
ವಿಚಾರ ಹೇಳಿ. ಟಾರ್ಗೆಟ್ ಅಂತಂದರೆ ಎಲ್ಲೋ ಅವರು ಪ ಈಗ ಅವ್ರಿಗೆ ಪೊಸಿಷನ್ನು ಅಭದ್ರತೆ ಕಾಡ್ತಾ ಇರಬೇಕು. ಏ ಯಾವನ್ರಿ ಅಂತಾರೆ ಈಗ, ಹಂಗಂದ್ರೆ ಚಲುವರಾಯಸ್ವಾಮಿ ಯಾವನ್ರಿ ಅವನು ಅಂತಾರೆ, ಏನು ಮಾಡೋಕ್ಕಾಗದು. ಅದಕ್ಕೆ ಡಿ ಕೆ ಶಿವಕುಮಾರು ನಮ್ಮ ಪಕ್ಷದಲ್ಲಿ, ರಾಜ್ಯದಲ್ಲಿ ಒಕ್ಕಲಿಗ ಸಮಾಜದಲ್ಲಿ, ಜೊತೆಗೆ ನಮ್ಮ ಪಕ್ಷ ಏನು ಸಮಾಜಕ್ಕೆ ಅಂತಲ್ಲ, ಒಬ್ಬರು ಪ್ರದೇಶ ಕಾಂಗ್ರೆಸ್ ಆಗಿ ಸಕ್ಸಸ್ಫುಲ್ಲಾಗಿ ನೂರ ಮೂವತ್ತಾರು ಜನನ ಸಿದ್ದರಾಮಯ್ಯನವರು ಅವರು ಒಟ್ಟಿಗೆ ಕೂಡಿ ಸರ್ಕಾರ ತಂದಿದ್ದಾರೆ. ಇವತ್ತು ಲೋಕಸಭಾ ಚುನಾವಣೆ ಎದುರಿಸ್ತಾ ಇದ್ದಾರೆ. ಅವರಿಗೆ ಇವತ್ತು ಅವರ ಇಲ್ಲಿವರೆಗೆ ದೇವೇಗೌಡರು ಪಕ್ಷವನ್ನು ಕಟ್ಟಿ ಉಳಿಸ್ಕೊಂಬಂದು ಸೊ ಅದನ್ನು ಮುಂದುವರ್ಸ್ಲಿಕ್ಕೆ ಆಗದಲ್ಲೇ ಇವತ್ತು ಅಲಯನ್ಸ್ಗೆ ಹೋಗಿದ್ದಾರೆ. ಸೊ ಅಲ್ಲಿ ಈ ಥರದ್ದೆಲ್ಲ ಗೊಂದಲ ಸೃಷ್ಟಿಯಾಗಿದೆ. ಈ ಇದರಲ್ಲಿ ಬಹುಶಃ ಡಿ ಕೆ ಶಿವಕುಮಾರ್ ಮೇಲೆ ಮಾತಾಡೋದ್ರಿಂದ ಡಿ ಕೆ ಶಿವಕುಮಾರ್ ವ್ಯಕ್ತಿತ್ವವನ್ನು ಸ್ವಲ್ಪ ಅಲ್ಲಾಡಿಸ್ಬೋದು ಅಂತಲ, ಅಥವಾ ಇಲ್ಲ ಈ ಇಶ್ಯೂ ಡೈವರ್ಟ್ ಮಾಡ್ಬೋದು ಅಂತಲ, ಏನು ಅವರಲ್ಲಿ ಪ್ಲ್ಯಾನ್ ಇದೆಯೋ ಗೊತ್ತಿಲ್ವಲ್ಲ, ಅವರೇ ಹೇಳಬೇಕು, ನಮ್ಗೆ ಹೆಂಗೆ ಗೊತ್ತಿಲ್ಲ.
ಸರ್ ಸರ್ ಈ ಪ್ರಕರಣ ಬೆಳಕಿಗೆ ಬರೋಕ್ ಮುಂಚೆನೆ ಕಾಂಗ್ರೆಸ್ ನಾಯಕರಿಗೆ ಈ ವಿಡಿಯೋಗಳು ಸಿಕ್ಕಿತ್ತು. ಆಗ ಅಧಿಕಾರಿಗಳನ್ನ ದುರ್ಬಳಕೆ ಮಾಡ್ಕೊಂಡು ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳ್ತಾರೆ.
ರೀ ಗುರು ಸುನಿ, ಭಾಳ ತಪ್ಪಾಗಿ ಮಾತಾಡಬೇಡಿ. ಅವ್ರು ಹೇಳಿದ್ರು ಅಂತ ನೀವು ಹೇಳ್ಬಾರ್ದು, ಹೇಳಿದ್ದೆ ಕೇಳಬೇಕು ಅಂತ ಏನು ನಿಮಗೂ ಕಾನೂನಿಲ್ಲ.
ಇಲ್ಲ ಸರ್, ಆರೋಪ ಮಾಡ್ತಾ ಇದ್ದಾರೆ ಅದಕ್ಕೆ.
ಕೇಳಿಲಿ ಒಂದು ನಿಮಿಷ, ಆರೋಪ ಮಾಡಿದ್ದೆಲ್ಲನೂ ನೀವು ಪ್ರಶ್ನೆ ಮಾಡೋದು ಸೂಕ್ತ ಅಲ್ಲ, ನೀವು ಅದನ್ನು ವಿಮರ್ಶೆ ಮಾಡಬೇಕು. ಸೊ ಯಾರು ಇವನು ಡ್ರೈವರ್ ಇದ್ದಾನೆ, ಡ್ರೈವರ್ ಹೇಳ್ತಾನೆ ಒಂದು ವರ್ಷ ಮುಂಚಿತವಾಗಿ ದೇವರಾಜೇಗೌಡನ ಕೈಲಿ ಕೊಟ್ಟಿ ಅಂತ. ದೇವರಾಜೇಗೌಡ ನಾನು ಕ್ಯಾಂಡಿಡೇಟು ಬಿ ಜೆ ಪಿನಲ್ಲಿ ಕ್ಯಾಂಡಿಡೇಟ್ ಆಗಿದೆ ಅಂತ ಒಂದು ವರ್ಷ ಮುಂಚಿತವಾಗಿ.
ಫೈವ್ ಜಿ ಬಿ ಎಷ್ಟು ಕೊಟ್ಟಿದ್ದು ಅಷ್ಟೇ.
ಪವರ್ ಟಿ ವಿಗೆ ಹೇಳ್ತಾರೆ ನನಗೆ ಆರು ತಿಂಗಳು ಮುಂದೆಲೇ ನನಗೆ ಗೊತ್ತಿತ್ತು, ಫೋನ್ ಮಾಡಿದ್ರು, ಬಟ್ ನಾನು ಅಮಿತ್ ಶಾನು ನಂಗೆ ಹೇಳಿದ್ರು ಬೇಡ ಅಂತ ಟಿಕೆಟು, ನಾನು ಹೇಳಿದೆ ಹಂಗೂ ಹಠ ಮಾಡಿ ನಮ್ಮ ಮನೆಯಲ್ಲಿ ಟಿಕೆಟ್ ಕೊಟ್ಟರು ಅಂತ ಕುಮಾರಸ್ವಾಮಿಯವರೇ ಇದಕ್ಕಿಂತ ಮೊದಲು ಪವರ್ ಟಿ ವಿ ಜೊತೆ ಮಾತಾಡ್ತಾರೆ, ಪವರ್ ಟಿ ವಿಯನ್ನು ಮಾತಾಡ್ತಾ ಹೇಳ್ತಾರೆ ಸೆಟ್ರು.
ಅಲ್ಲ ಸರ್, ಇವಾಗ ದೇವರಾಜೇಗೌಡರು ಅದೇ ಮಾತು ಹೇಳಿದ್ರು ಸರ್, ನಾವು ಕೊಟ್ಟಿಲ್ಲ ಅಂತ ಕಾಂಗ್ರೆಸ್.
ಸೊ ಇವೆಲ್ಲ ಇರಬೇಕಾ, ಒಂದು ನಿಮಿಷ, ಇವೆಲ್ಲ ಇರಬೇಕಾದ್ರೆ ಆ ಹುಡುಗ ಆ ಡ್ರೈವರು ಹೇಳ್ತಾನೆ ನಾನು ಇವರೊಬ್ಬರ ಕೈಲೇ ಕೊಟ್ಟಿದ್ದು ಫೈ ಫೈವ್ ಜಿನ five G ಕೆಪಾಸಿಟಿದು ಕೊಟ್ಟಿದ್ದು, ಫುಲ್ ಲೋಡ್ ಅವ್ರಿಗೆ ಕೊಟ್ಟಿದ್ದು.
Five G download.
ಇದು ಅಷ್ಟೇ ರಿಲೀಸ್ ಆಗಿರೋದು, ಅದಕ್ಕಿಂತ ಜಾಸ್ತಿ ಇದ್ದಾವೆ ನನ್ನ ಹತ್ರ.
ನನ್ನ ಹತ್ರ ಇನ್ನೂ ಎಷ್ಟು
ನಾನು ಕೊಟ್ಟಿದ್ರೆ ಜಾಸ್ತಿ ರಿಲೀಸ್ ಆಗಿರೋದೆಲ್ಲ ಸಿಕ್ತಿತ್ತು, ಅವ್ರ ಹತ್ರ ಮಾತ್ರ ರಿಲೀಸ್ ಆಗಿರೋದ್ರಿಂದ ಇಟ್ಟು ಅಂತ. ಮತ್ತು ಕುಮಾರಸ್ವಾಮಿನೂ ಅವರು ಭೇಟಿಯಾಗವ್ರೆ. ಯಾರು? ದೇವರಾಜೇಗೌಡರು. ಏನಕ್ಕೆ ಭೇಟಿಯಾಗಿದ್ರು?
ತನಿಖೆ ಆಗ್ಬೇಕು,
ಏನಕ್ಕೆ ಚರ್ಚೆ ಮಾಡಿದ್ರು? ಅದೇ ಹೇಳೋರಲ್ರಿ, ತನಿಖೆನಲ್ಲಿ ಬರುತ್ತೆ ಬಿಡ್ರಿ, ಯಾವಾಗ ಭೇಟಿಯಾಗಿದ್ರು ಅಂತ.
ತನಿಖೆ ಆಗಬೇಕು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.